RCB 18 ವರ್ಷಗಳ ಕನಸನ್ನ ನನಸು ಮಾಡಿದಂತಹ ಕ್ಷಣ, ಕಪ್ ಗೆದ್ದಿರುವಂತಹ ಸಂಭ್ರಮ ಜಸ್ಟ್ 24 ಗಂಟೆ ಇರಲಿಲ್ಲ. ಬೆಳಗ್ಗೆ ಎದ್ದು ಕಂಪ್ಲೀಟ್ ಆಗಿ ಚಿತ್ರಣವೇ ಬದಲಾಗಿತ್ತು. ರಾತ್ರಿ ಪೂರಿ ವಿಜಯೋತ್ಸವ, ಬೆಳಗ್ಗೆ ಇದ್ದಂಗೆ ಆಟಗಾರರು ಬರ್ತಾರೆ, ಅವರನ್ನ ನೋಡ್ಬೇಕು ಅಂತ ಅಭಿಮಾನಿಗಳು ಧಾವಂತದಲ್ಲಿ ಓಡ್ ಬಂದ್ರು. ಬಂದವರು 11 ಜನ, ಬಂದವರ ಪೈಕಿ 11 ಜನ ಅಮಾಯಕರು ಜೀವ ಕಳ್ಕೊಂಡ್ರು. ಯಾರಿದಕ್ಕೆ ಹೊಣೆ, ಯಾರಿದಕ್ಕೆ ಜವಾಬ್ದಾರರು? ಮೂರು ಸಂಸ್ಥೆಗಳನ್ನ ಕೂಡ ಈಗ ಹೊಣೆ ಮಾಡಲಾಗಿದೆ. RCB, KSCA, ಮತ್ತೊಂದು ಕಡೆ DNA. ಅದಕ್ಕೆ ಸಂಬಂಧಪಟ್ಟಂತೆ ನಾಲ್ವರ ಬಂಧನ ಕೂಡ ಆಗಿದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ದೂರವಾಣಿ ಸಂಪರ್ಕದಲ್ಲಿ. ಅಜಯ್, ಈಗ ಮೇಲ್ನೋಟಕ್ಕೆ ಗೃಹ ಇಲಾಖೆಯ ತಪ್ಪಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗೋಯ್ತು. ಯಾಕಂದ್ರೆ ಗೃಹ ಸಚಿವರೇ ಆ ಸೆಲೆಬ್ರೇಷನ್ ಆಗುವ ಬೆಳಗಿನ ಜಾವ ಸ್ಪಷ್ಟವಾಗಿ ಹೇಳ್ಬಿಟ್ರು, ಪರೇಡ್ಗೆ ಅವಕಾಶ ಮಾಡಿಕೊಟ್ಟಿಲ್ಲ ಭದ್ರತೆಯ ದೃಷ್ಟಿಯಿಂದ ಅಂತ. ಅದು ಮೀರಿಯೂ ಕೂಡ RCB ಇಂದ ಒಂದು ಪೋಸ್ಟ್ ಆಗುತ್ತೆ, ಇಲ್ಲ ಪರೇಡ್ ಇರುತ್ತೆ, ಉಚಿತವಾಗಿ ಅಭಿಮಾನಿಗಳಿಗೆ ಟಿಕೆಟ್ ವಿತರಣೆ ಮಾಡ್ತೀವಿ ಅಂತ. ಯಾರು ಅನುಮತಿ ಕೊಟ್ಟವರು? ಯಾಕೆ ಈ ಗೊಂದಲ ಸೃಷ್ಟಿಯಾಗಿದ್ದು? ನೇರವಾಗಿ ಹಂಗಾದ್ರೆ RCB, KSCA, DNA ಇದರ ಜವಾಬ್ದಾರಿನ ಈ ಹೊಣೆಯನ್ನು ಹೊತ್ಕೊಳ್ಳುತ್ತಾ ಅನ್ನೋದು ಪ್ರಶ್ನೆ.
ಖಂಡಿತ ಇದು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ನಿನ್ನೆ ಕೂಡ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಈ ಒಂದು ಮೂರು ಜನ ಇದು ಮ್ಯಾನೇಜ್ಮೆಂಟ್ ಅಂದ್ರೆ RCB franchise ಆಗಿರ್ಬೋದು, DNA management ಆಗಿರ್ಬೋದು, ಜೊತೆಗೆ KSCA ಈ ಮೂರು ಸಂಸ್ಥೆಗಳ ವಿರುದ್ಧವಾಗಿ FIR ಕೂಡ ದಾಖಲಾಯಿತು. FIR ದಾಖಲಿಸಿಕೊಂಡಿದ್ದಂತ ಕಬ್ಬನ್ ಪಾರ್ಕ್ ಪೊಲೀಸರು ಕೆಲವೊಂದಷ್ಟು ಟೀಮ್ ನ ರಚನೆ ಮಾಡ್ಕೊಂತಾರೆ, ಎಂಕ್ವೈರಿನ ಮಾಡೋದಕ್ಕೆ ಶುರು ಮಾಡ್ತಾರೆ. ಇವತ್ತು ಕೂಡ ತಡರಾತ್ರಿಯಿಂದ ಬೆಳಗಿನ ಜಾವದವರೆಗೂ ಕಂಟಿನ್ಯೂ ಆಗಿ ಕೆಲವೊಂದಷ್ಟು ತನಿಖೆಯನ್ನ ಮಾಡಿ, ವಿಚಾರಣೆಯನ್ನ ಮಾಡಿ ಕೆಲವೊಂದಷ್ಟು ಜನಗಳನ್ನ, ಅದರಲ್ಲೂ ಕೂಡ ಒಂದು DNA ಸಿಬ್ಬಂದಿ ಆಗಿರುವಂತಹ ಕಿರಣ್ ಆಗಿರ್ಬೋದು, ಸುಮಂತ್ ಆಗಿರ್ಬೋದು, ಸುನಿಲ್ ಮ್ಯಾಥ್ಯೂ, ಈ ಒಟ್ಟು 4 ಜನ ಒಂದು ಆರೋಪಿಗಳನ್ನ ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಪೊಲೀಸರು ಕೂಡ ಅರೆಸ್ಟ್ ಅನ್ನ ಮಾಡಿ ಎಂಕ್ವೈರಿನ ಕೂಡ ಮಾಡ್ಲಾಗ್ತದೆ. RCB marketing head ಆಗಿರುವಂತಹ ಸುನಿಲ್ ಏನಿದ್ದಾನೆ, ಈತನ ಬಂಧನಕ್ಕೆ ಕೆಲವೊಂದು ಅಂಶಗಳು ಕೂಡ ಕಾರಣವಾಗಿದೆ. ಯಾಕಂದ್ರೆ ಬೆಂಗಳೂರಿನಲ್ಲಿ ವಿಕ್ಟರಿ ಪರೇಡ್ ಇಲ್ಲ ಅಂತ ಹೇಳಿ ಗೃಹ ಇಲಾಖೆ ಕೂಡ ಹೇಳಿತ್ತು. ಮೆರವಣಿಗೆ ಆಗಿರ್ಬೋದು, ಪರೇಡ್ ಆಗಿರ್ಬೋದು, ಯಾವುದಕ್ಕೂ ನಾವು ಪರ್ಮಿಷನ್ ಕೊಟ್ಟಿಲ್ಲ, ಭದ್ರತೆಯ ದೃಷ್ಟಿಯಿಂದಾಗಿ ನಾವು ಪರ್ಮಿಷನ್ ಕೊಟ್ಟಿಲ್ಲ ಅಂತ ಹೇಳಿ ಗೃಹ ಇಲಾಖೆ ಕೂಡ ಹೇಳ್ಕೊಂಡಿತ್ತು. ಆದ್ರೆ ಈ ಒಂದು ವಿಕ್ಟರಿ ಪರೇಡ್ ಇದೆ ಅಂತ ಹೇಳಿ ನಿಖಿಲ್ ಸೋಲ್ ಏನಿದ್ದಾನೆ, RCB marketing head ಆಗಿರುವಂತ ವ್ಯಕ್ತಿ ಏನಿದ್ದಾನೆ, ಈತ ಆ ಪರೇಡ್ ಇದೆ ಅಂತ ಹೇಳಿ ತನ್ನ RCBಯ ಒಂದು ಪೇಜ್ ನಲ್ಲಿ ಪೋಸ್ಟ್ ಅನ್ನ ಮಾಡ್ತಾನೆ. ವಿಧಾನಸೌಧದಿಂದ ಚಿನ್ನಸ್ವಾಮಿ ಸ್ಟೇಡಿಯಂ ವರೆಗೂ ಕೂಡ ವಿಕ್ಟರಿ ಪರೇಡ್ ಏನಿದೆ ಅದಿದೆ ಅಂತ ಹೇಳಿ ಮಾಹಿತಿಯನ್ನ ಕೂಡ ತನ್ನ ಪೋಸ್ಟ್ ಮಾಡುವ ಮೂಲಕ ಜನಗಳಿಗೆ ಮಾಹಿತಿಯನ್ನ ಕೊಡ್ತಾನೆ. ಯಾವಾಗ ಈ ಒಂದು ಪೋಸ್ಟ್ ಅನ್ನ ನೋಡಿದಂತ RCB ಅಭಿಮಾನಿಗಳು ಪರೇಡ್ ಅನ್ನ ವೀಕ್ಷಣೆ ಮಾಡೋದಕ್ಕೆ ವಿಧಾನಸೌಧ ಆಗಿರ್ಬೋದು, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಏನಿದೆ ಅಲ್ಲಿಯೂ ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ, ಅಂದ್ರೆ ಯಾರಿಗೂ ಕೂಡ ಹೂವೇ ಇರ್ಲಿಲ್ಲ, ಇಷ್ಟು ದೊಡ್ಡ ಮಟ್ಟದ ಜನಗಳು ಕೂಡ ಸೇರ್ತಾರೆ ವಿಧಾನಸೌಧ ಬಳಿ. ಒಂದೇ ಕಡೆ ಬರೋಬ್ಬರಿ 1 ರಿಂದ 1.5 ಲಕ್ಷ ಜನ ಜಮಾಯಿಸಿದ್ರು. ಅದೇ ರೀತಿಯಾಗಿ ಸ್ಟೇಡಿಯಂ ಬಳಿ ಕೂಡ 2ರಿಂದ 2.5.
ಅಜಯ್, ಅದ್ ಹೆಂಗ್ ಮಾಹಿತಿ ಇಲ್ಲ ಅಂತೀರಿ?
ಲಕ್ಷ ಜನಗಳು ಕೂಡ
RCBಗೂ ಗೊತ್ತು, ಅಪಾರ ಅಭಿಮಾನಿ ಬಳಗ ಹೊಂದಿದೆ RCB team ಅಂತ, KSCAಗೂ ಗೊತ್ತು ಲಕ್ಷ ಲಕ್ಷ ಜನ ಬರ್ತಾರೆ ಅಂತ. ಇಷ್ಟೆಲ್ಲ ಮಾಹಿತಿ ಇದ್ರು ಅನುಮತಿ ಸಿಗದೇ ಇದ್ರು ಕೂಡ ಈ ಅವ್ಯವಸ್ಥೆ ತಾಂಡವವಾಡಿದ್ದು ಕೂಡ ಚಿತ್ರಣದಲ್ಲಿ ಕಾಣಿಸ್ತಾ ಇತ್ತು. ಏನು ಪ್ಲಾನಿಂಗ್ಗಳಿಲ್ಲದೆ ಅರ್ಜೆಂಟ್ ಆಗಿ ಕಾರ್ಯಕ್ರಮದ ಆಯೋಜನೆ ಆಗಿತ್ತು ಅನ್ನೋದು ಬಹಳ ಸ್ಪಷ್ಟವಾಗ್ಲಿಲ್ವಾ?
ಖಂಡಿತ. ಯಾವಾಗ ಈತ ಪೋಸ್ಟ್ ಅನ್ನ ಮಾಡ್ತಾನೆ, ನಂತರ ಈ ಪೋಸ್ಟ್ ಅನ್ನ ನೋಡಿದಂತ ಹಿರಿಯ ಅಧಿಕಾರಿಗಳಿಗೂ ಒಂದು ಕಮಿಷನರ್ ದಯಾನಂದ್ಗೆ ಮಾಹಿತಿಯನ್ನ ನೋಡ್ತಾರೆ. ಯಾವಾಗ ದಯಾನಂದ್ ಅವರು ಈ ಒಂದು ಪೋಸ್ಟ್ ಅನ್ನ ನೋಡಿದ ತಕ್ಷಣ ಮತ್ತೆ ಅವ್ರಿಗೆ ರಿಪ್ಲೈ ಅನ್ನ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಅನುಮತಿಯನ್ನ ನಾವು ಕೊಡೋದಿಲ್ಲ ಅಂತೇಳಿ ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ. ಆದ್ರೂ ಕೂಡ ಈ ನಿಖಿಲ್ ಏನಿದ್ದಾನೆ ಈತ ತನ್ನ ಮೊಂಡಾಟವನ್ನ ಮತ್ತೆ ಮುಂದುವರಿಸ್ತಾನೆ. ಸ್ಟೇಡಿಯಂನಲ್ಲಿ ಸೆಲೆಬ್ರೇಷನ್ಗೆ ಫ್ರೀ ಟಿಕೆಟ್ ಇದೆ ಅಂತ ಹೇಳಿ ಪೋಸ್ಟ್ ಅನ್ನ ಮಾಡ್ತಾನೆ. ಗೇಟ್ ನಂಬರ್ 9 ಹಾಗೂ 10ರ ಬಳಿಕ ಆ 10 ಗೇಟ್ ಇದೆ, ಅದರಲ್ಲಿ ಮಧ್ಯಾಹ್ನ 1 ಗಂಟೆಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳ್ತಾನೆ. ಅಂದ್ರೆ ಒಂದು ಕಡೆ ಪೋಸ್ಟ್ ಅನ್ನ ಹಾಕುವಂತ ಸಂದರ್ಭದಲ್ಲಿ ಅಂತೂ ಆತ ಕೆಲವೊಂದಷ್ಟು ಗೊಂದಲವನ್ನ ಸೃಷ್ಟಿ ಮಾಡಿರ್ತಾನೆ. ಅಂದ್ರೆ ಫ್ರೀ ಟಿಕೆಟ್ ಇದೆ ಅಂತ ಹೇಳ್ತಾನೆ, ಮತ್ತೆ ಇನ್ನೊಂದು ಬಾರಿ ಟಿಕೆಟ್ ಕೌಂಟರ್ಗೆ ಹೋಗಿ ಹಣವನ್ನ ಕೊಟ್ಟು ಟಿಕೆಟ್ ಅನ್ನು ಖರೀದಿ ಮಾಡಬೇಕು ಅಂತ ಹೇಳ್ತಾನೆ. ಆ ಒಂದು ಸಂದರ್ಭದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೂಡ ಅಭಿಮಾನಿಗಳು ಬರ್ತಾರೆ. ಅಂದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಅಫಿಷಿಯಲ್ ಪೇಜ್ ನಲ್ಲಿ ಈ ರೀತಿಯಾದಂತಹ ಪೋಸ್ಟ್ ಅನ್ನ ನಿಖಿಲ್ ಮಾಡಿರ್ತಾನೆ. RCB management marketing head ಆಗಿರುವಂತ ನಿಖಿಲ್. ನಂತರ ಈ ಒಂದು ಸೂಚನೆಯಂತೆ DNA management ಕೂಡ ಆತ ಹೇಳಿದಂತೆ ನಡ್ಕೊಂತಾ ಹೋಗ್ತಾರೆ. ಎಲ್ಲೆಲ್ಲಿ ಏನನ್ನು ಒಂದು ಅಭಿಮಾನಿಗಳು ಬರುವಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮ್ಯಾನೇಜ್ ಅನ್ನ ಮಾಡಬೇಕು, ಜೊತೆಗೆ ಯಾರಿಗೆ ಇನ್ಫಾರ್ಮೇಶನ್ ಕೊಡಬೇಕು ಅನ್ನೋದನ್ನ ಮ್ಯಾನೇಜ್ ಮಾಡ್ಕೊಂತ ಹೋಗ್ತಾರೆ. ಈತ ಯಾವ ಪೋಸ್ಟ್ ಅನ್ನ ಹಾಕ್ತಾನೆ ಆ ರೀತಿಯಾಗಿ ಅವರು ಕೂಡ ವರ್ತನೆಯನ್ನ ಮಾಡ್ತಿರ್ತಾರೆ. ಯಾವಾಗ 2 ಲಕ್ಷದಿಂದ 2.5 ಲಕ್ಷ ಜನಗಳು ಒಂದೇ ಬಾರಿ ಏಕಾಏಕಿ ಒಂದು ಚಿನ್ನಸ್ವಾಮಿ ಒಂದು ಸ್ಟೇಡಿಯಂ ಹತ್ರ ಬರ್ತಾರೆ. ಕೇವಲ ಅಲ್ಲಿರುವಂತ 22 ಗೇಟ್ಗಳ ಪೈಕಿ ಕೇವಲ 3 ಗೇಟ್ಗಳು, ಅಂದ್ರೆ 19, 20 ಹಾಗೂ 22, ಈ 3 ಗೇಟ್ಗಳನ್ನ ಓಪನ್ ಮಾಡುವಂತ ಸಂದರ್ಭದಲ್ಲಿ ಕೂಡ ಅವಾಗ ಲಕ್ಷಾಂತರ ಜನಗಳು 3 ಗೇಟ್ನಲ್ಲಿ ಒಳ ಹೋಗುವಂತ ಸಂದರ್ಭದಲ್ಲಿ ಕೂಡ ಈ ರೀತಿಯಾದಂತಹ ಕಾಲ್ತುಳಿತಕ್ಕೆ ಕಾರಣವಾಗಿರುವಂತ. ಹೀಗಾಗಿ ಇದೇ ಒಂದು ವಿಚಾರಕ್ಕೆ ಕಮಿಷನರ್ ದಯಾನಂದ್ ಅವರು ಅಮಾನತಿಗೆ ಪರೋಕ್ಷವಾಗಿ ಕಾರಣವಾಗಿರುವಂತ ನಿಖಿಲ್ ಸೋಲೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಹೀಗಾಗಿ ಈ ರೀತಿಯಾದಂತ ದುರ್ಘಟನೆಗೆ ಈ ನಿಖಿಲೇ ಕಾರಣ ಅಂತ ಹೇಳಿ, ಜೊತೆಗೆ ಆತನಿಗೆ ಸಪೋರ್ಟ್ ಮಾಡಿದಂತ DNA management ನ 3 ಜನ ಏನಿದ್ದಾರೆ ಸಿಬ್ಬಂದಿಗಳು, ಅವರನ್ನು ಕೂಡ ಈಗಾಗಲೇ ಪೊಲೀಸರು ಅರೆಸ್ಟ್ ಅನ್ನ ಮಾಡಿದ್ದಾರೆ. ಅಂದ್ರೆ ಈ ಒಂದು ಸಿಬ್ಬಂದಿ ಆಗಿರುವಂತ DNA ಸಿಬ್ಬಂದಿ ಆಗಿರುವ ಕಿರಣ್ ಆಗಿರ್ಬೋದು, ಸುಮಂತ್ ಆಗಿರ್ಬೋದು, ನಿಖಿಲ್ ಮ್ಯಾಥ್ಯೂ ಏನಿದ್ದಾರೆ, ಇಷ್ಟು ಜನನು ಕೂಡ ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸರು ಅರೆಸ್ಟ್ ಅನ್ನ ಮಾಡಿ ಎನ್ಕ್ವೈರಿನ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಆಗಿರುವಂತ ಗಿರೀಶ್ ಏನಿದ್ರೆ ಅವರು ಕೂಡ ಸಸ್ಪೆಂಡ್ ಅಂತ ಆಗಿರೋದ್ರಿಂದ.
ಅಜಯ್, ಈಗ ಸ್ಪಷ್ಟವಾಗಿ ಗೊತ್ತಾಯ್ತಲ್ವಾ, ನೀವೇ ಹೇಳ್ದಂಗೆ ಮೂರು ಸಂಸ್ಥೆಗಳು ಕೂಡ ಇದರ ಜವಾಬ್ದಾರರು ಅಂತ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಪೊಲೀಸ್ ಇಲಾಖೆಯ ಐವರು ಹಿರಿಯ ಅಧಿಕಾರಿಗಳನ್ನ ಟಾರ್ಗೆಟ್ ಮಾಡಿದ್ ಯಾಕೆ ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ. ಕಾದ್ ನೋಡೋಣ ಯಾವ ರೀತಿ ಕ್ಲಾರಿಟಿ ಸಿಗುತ್ತೆ. ಅಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.